ಬಿಸಿ ಏರಿದೆ, ನಸೆ ಏರಿದೆ, ಬಿಸಿ ಏರಿದೆ, ಸುರಪಾನದ ಜೋಪಾನ, ಸುರಪಾನದ ಜೋಪಾನ, ಒಳಗೆ ಸೇರಿದರೆ ಮಧಿರೆ, ಒಳಗೆ ಸೇರಿದರೆ ಮಧಿರೆ, ಕಟಿಕನಾದು ಭಟುಕುದನೆ. ನಶೆಯೇರಿದೆ, ಬಿಸಿಯೇರಿದೆ, ಇದುವೇ ಸುರಪಾನ, ಇದುವೇ ಸುರಪಾನ.
ಯಾರು ಗಲಾಟೆ ಮಾಡಿ
ಯಾರು?
ಏನ್ ಮಾತಾಡ್ಲಿ?
ಹಾ.
ಹುಡುಗರ ಸೂರಪ್ಪ.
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 ನಿನಗೆ ಇಷ್ಟು ದರ ಏರಿಸಿದ್ರೆ ಮತ್ತು ಈ ನಮೂನೆ ಇದೆ ನಿನಗೆ.
ಹಾ, ಇದರಿಂದಲೇ ಇರುವುದೀಗ ಪ್ರಪಂಚ.
ಹಾ.
ಕುಡಿಬೇಕು ಸ್ವಾಮಿ.
ಹಾ.
ಕುಡ್ತಕ್ಕೆ ಒಂದು ಹಿಡ್ತಾ ಬೇಕು.
ಹಾ.
ಹಿಡ್ತಾ ತಪ್ಪಿ ಯಾರು ಕುಡ್ತಾ ಮಾಡಲೇಬಾರ್ದು.
ಹೇಳ್ತಾ ತಪ್ಪಿ ಅದು ನಿನಗೆ.
ಹ್ಮ್.
ಹ್ಮ್.
ನಾವೆಲ್ಲರೂ ಹೋಗಿ ನಿಂತ್ಕೊಂಡ್ರೆ, ಏನಾದ್ರೂ ಹಿಡ್ಕೊಂಡ್ರೆ, ಅದೇ ನಮ್ಗೆ ಹಿಡ್ತ.
ಹಾ. ಹಾ. ಹಾ.
ಅದು ತಪ್ಪಿ ಹೋಯ್ತು, ನೆಲವೇ ನಮ್ಗೆ ಹಿಡ್ತ.
ಹಾ. ಹೌದೌದು.
ಆದ್ರೆ ಈ ಕುಡಿತಕ್ಕೆ ಮೂರು ಸತ್ವಗಳು.
ಹ್ಮ್. ಏನು ಸತ್ವ?
ಒಂದು ಗಿಳಿಯ ನಾಲಿಗೆಯ ಸತ್ವ, ಮತ್ತೊಂದು ಸಿಂಹದ ಎದೆ ಗುಂಡಿಗೆಯ ಸತ್ವ, ಮತ್ತೊಂದು ಹಂದಿಯ ಬಾಲದ ಸತ್ವ.
ಮತ್ತೆ? ಮತ್ತೆ? ಅದು ಏನದು?
ನಿಮಗೆ ಕುಡಿಯುವ ಅಭ್ಯಾಸ ಉಂಟ?
ನಮ್ಮ ಅಪ್ಪ ಕುಡಿತಿದ್ರು.
ನಿಮಗೂ ಉಂಟ ಅಭ್ಯಾಸ?
ನನಗಿಲ್ಲ.
ಇಲ್ವಲ್ಲ?
ಇಲ್ಲ.
ನಾಳೆ ಸ್ವಲ್ಪ ತಗೊಳ್ಳಿ, ಹೊಟ್ಟೆಗೆ ಹೋಗುವಷ್ಟು ಪುರ್ಸೊತ್ತಿಲ್ಲ, ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ.
ಹ್ಮ್. ಹ್ಮ್. ಹಾ.
ಮಾತು ಅಂತ ಹೇಳಿದ್ರೆ ತಲೆ ಕೂಡ ಇಲ್ಲ.
ಹಾ.
ಏನ್ ಮಾತಾಡ್ತಾನೆ ಅವನಿಗೂ ಗೊತ್ತಿರುವುದಿಲ್ಲ.
ಹಾ.
ಇದನ್ನು ಆಚೆ ಈಚೆ ನೋಡಿದವರು ಏನ್ ಹೇಳ್ತಾರೆ?
ಏನಾಗ್ತದೆ?
ಏನ್ ಮಾತಾಡ್ತಾನೆ ಇವ, ಏನ್ ಇವ್ ನಾಲ್ಗೆ ತಿರುಗ್ತದೆ, ಗಿಳಿ ಗಿಳಿ ಮಾತಾಡಿದ ಹಾಗೆ.
ಹ್ಮ್. ಹೌದು. ಹಾ.
ಇದು ಕುಡಿತದ ಒಂದನೇ ಸತ್ವ.
ಆಮೇಲೆ?
ಇನ್ನು ಎರಡನೇ ಸತ್ವ ಯಾವುದು?
ಹೇಗದು?
ಅಷ್ಟಾಯ್ತು, ಅದ್ರ ಮೇಲೆ ಮತ್ತೊಂದು ಸ್ವಲ್ಪ ಹಾಕಿ, ಆವಾಗ ಧೈರ್ಯ.
ಹಾಗೆ. ಹಾಗೆ.
ಧೈರ್ಯ.
ಧೈರ್ಯ.
ಧೈರ್ಯ ಅಂತ ಹೇಳಿದ್ರೆ ಏನಿಲ್ಲ, ಒಂದು ಈಗ ಈಗ ಯಾರು ಗಲಾಟೆ ಮಾಡ್ರೆ ಹೊಡಿ ಹೊಡಿ ಮಾಡ್ರೆ, ಹಾ ಧೈರ್ಯ.
ಏಯ್. ಹಾ. ಏಯ್. ಧೈರ್ಯ ಬಂದದ್ದು. ಹ್ಮ್.
ಒಂದು ಹತ್ತು ಜನ ಬಂದ್ರು ಪೆಟ್ಟು ಮಾಡ್ಕೊಂಡು ಧೈರ್ಯ.
ಹಾ.
ಕಡೆ ಇವನನ್ನು ಪೆಟ್ಟು ಮಾಡ್ಕೊಂಡು ಸೀದಾ ಮನೆ ಸೇರ್ಕೊಂಡ.
ಹಾ.
ಇದು ಕುಡಿತದ ಎರಡನೇ ಸತ್ವ.
ಮೂರನೇ ತತ್ವ ಏನು?
ಮೂರನೇ ಸತ್ವ ಯಾವುದು?
ಹ್ಮ್.
ಹಂದಿಯ ಬಾಲದ ಸತ್ವ.
ಅದ್ಯಾಕೆ?
ಇಷ್ಟ ಆಯ್ತಾ?
ಹ್ಮ್.
ಇದ್ರ ಮೇಲೆ ಮತ್ತೊಂದು ಸ್ವಲ್ಪ ಹಾಕಿ.
ಹಾ.
ಈ ಹಂದಿಗಳಿಗೆ ಮುಕ್ಕಿ ಜತಿ ಬೂದಿ ರಾಶಿ ಗೊಬ್ಬರ ಹೊಂಡ ಹೊಲಿಲ್ಲ ಗೊತ್ತಾ?
ಹ್ಮ್. ಯಾವುದು ಇದು?
ಎಲ್ಲ ಇದ್ದಲ್ಲಿ ಬಿದ್ದು ಹೊಡೆದು.
ಹಂದಿದೆಲ್ಲ.
ಈ ಕುಡ್ದವರಿಗೂ ಹಾಗೆ, ಅಲ್ಲಿಲ್ಲ ಅಂತಿಲ್ಲ, ಎಲ್ಲ ಬಿದ್ರು ಅಲ್ಲೇ ಆರಾಮ ಇವರಿಗೆ.
ಹಾ. ಹಾ ಹಾ ಹಾ.
ಆಗ ಹೊನಿ ಬಿದ್ದಿದ್ದು ಎಚ್ಚರ ಆಯ್ತು.
ಹಾ.
ಸೊ ಎಂತ ಕೆಲಸ ಇದು?
ಹಾ.
ಇಲ್ಲ ಸ್ವಾಮಿ, ಇಲ್ಲ, ನಿನ್ನ ನಾನು ಕುಡಿತಿಲ್ಲ, ನಿನ್ನ ಕುಡಿತಿಲ್ಲ, ನೀನು ಕುಡಿತಿಲ್ಲ ಅಂತ ಹೇಳಿ ಮನೆ ಸೇರ್ಕೊಂಡ.
ಕುಡಿದ್ರು. ಇವತ್ತೇ ಕುಡಿದ್ರು. ಹಾ.
ಹೊತ್ತು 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 ಅಂತ ಹಗುರ ಇವನ್ ನಾಡ ಕೂಡ ಶುರುವಾಯ್ತು.
ಹಾ ಹಾ.
ಮೊದ್ಲು ಹೇಳೋದು ನೆನಪು ಆಯ್ತು.
ಹೌದೌದು.
ಹ್ಮ್.
ಆದ ಒಂದು ಸ್ವಾಮಿ, ನಿಮಗೊಂದು ಜಟಿಲ ಪ್ರಶ್ನೆ ಆಗಲಿಕ್ಕಿದೆ.
ಏನು ಏನು ಜಟಿಲ ಪ್ರಶ್ನೆ?
ಜಟಿಲ ಪ್ರಶ್ನೆ.
ಏನದು?
ಈ ಕುಡಿದವರು ಜಾಗೃತಿಯ, ಕುಡಿದೇ ಇದ್ದವರು ಜಾಗೃತಿ ಹೇಳಿ.
ಕುಡಿದವರು ಕುಡಿದಿದ್ದರು ಜಾಗ್ರತೆ ಇರ್ತಾರೆ.
ಎಲ್ಲ ನನ್ನ ಲೆಕ್ಕದಲ್ಲಿ ಕುಡಿದವರೇ ಜಾಗ್ರತೆ.
ಅದು ಹೆಂಗಪ್ಪ?
ನಿಮ್ಮಂತ ನಾಲ್ಕಾರು ಜನ ಈಗ ದಾರಿಯಲ್ಲಿ ಹೋಗ್ತಾ ಇರ್ತಾರೆ.
ಹಾ ಹಾ
ಹೋಗುವಾಗ ಏನಾಗ್ತದೆ, ಒಂದು ಹೊಳೆ ಸಿಗ್ತದೆ.
ಏನಾಗ್ತದೆ? ಹಾ
ಹೊಳೆಯಿಂದ ಆಚೆಗೆ ಹೋಗಬೇಕಿದ್ರೆ ಸಂಘ ಹೋಗ್ಬೇಕು.
ಸಂಕ ಸಂಕ ಬೇಕು.
ನಾವು ಸರಿ ಇದ್ದೇವೆ ಅಂತ ತಿಳ್ಕೊಂಡು ದಡದ ಬರ್ಕ ಕಾಲಕ್ಕಂತ ಸಂಘ ತಗಪಕ್ಕಾಗಿ ಒಬ್ಬರಿಬ್ಬರು ಗುಣಮ ಒಳಗೆ ಬಿದ್ದರು.
ಹಾ ಹಾ
ಈ ಕುಡಿದವ ಏನು ಮಾಡ್ದ, ಕಣ್ಣು ಮುಚ್ಕೊಂಡು ತೇಲ್ತಾ ತೇಲ್ತಾ ಬಂದ.
ಹೇಗೆ? ಹಾ ಸಂಕದವರಿಗೆ ಬಂದ.
ಎಲ್ಲಿವರೆಗೆ ಬಂದ? ಹೊಳೆಯವರೆಗೆ ಬಂದ. ಸಂಘ ಹಿಂಗ್ ಕಂಡ.
ಹಾ
ಈ ಸಂಘದ ಮೇಲೆ ಹೋದ್ರೆ ದೇವರಣ್ಣ ನಾನು ಹೊಳೆ ಬಿದ್ದು ಸಾಯ್ತೇನೆ ಎಣಿಸ್ಕೊಂಡ.
ಹಾ ಜಾಗ್ರತೆ ಇರ್ಬೇಕು.
ಎಣಿಸ್ಕೊಂಡ ಏನ್ ಮಾಡ್ದ, ಅಲ್ಲೇ ಸಂಘದ ಮೇಲೆ ಹೀಗೆ ಕೂತ್ಕೊಂಡ.
ಕೂತ್ಕೊಂಡು
ಆಚೆಗೊಂದು ಕಾಲ ಹಾಕದ, ಈಚೆಗೊಂದು ಕಾಲ ಹಾಕದ, ವರ್ಕು ಶುರು ಮಾಡ್ದ ಕಣ.
ಹಾ ಹಾ ಓರ್ಕೆ
ವರ್ಕಿ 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 ಆಚೆಗೆ ಹೋದ.
ಆ
ಈಗ ಈಗ ಹೇಳಿ, ಕುಡ್ದವ್ರು ಜಾಗೃತಿ, ಕುಡಿದಿದ್ದವ್ರು ಜಾಗೃತಿ.
ಆ ಕುಡಿದ ಕುಡಿದವರು ಜಾಗ್ರತೆ.
ಎಷ್ಟೊತ್ತಿಗೆ ಕುಡ್ದವ್ರು ಜಾಗೃತಿ ಜಾಗೃತಿ.
ಹಾ
ಎಷ್ಟೇ ಕುಡಿಲಿ ಏನೇ ಮಾಡಲಿ ಅವನ ಮನೆಗೆ ಹೋತ ಬಿಟ್ರೆ ಎಷ್ಟೊತ್ತಿಗೆ ಹೋತ ಮಾತ್ರ ಕೇಳಬೇಡಿ, ಅವನ ಮನೆಗೆ ಹೋಗು.
ಬೇರೆ ಮನೆ ಬರ್ತಿಲ್ಲ. ಹೌದೌದು, ಎಷ್ಟೊತ್ತಿಗೆ ಹೋತದು.
ಹೌದು.
ಹ್ಮ್
ಆಗ ಏನ್ ಮಾಡು, ಈ ರೀತಿ ಕುಡಿದ್ರ ಕಾರಣ ಏನು?
ಏನು?
ನಾವು ಮೇಘನಾದನ ಆಳಾಗಿದ್ದೆ ಆಳು.
ಮೇಘನಾಥನ ಆಳು ಮರೆ ಹಾಗಿದ್ದವ ಈಗ ಆದ.
ಈಗ ಆಗೋದಕ್ಕೆ ಕಾರಣ ಏನು?
ಏನು?
ಅವನ ಮಗನನ್ನು ಸೆರೆಮನೆಯಲ್ಲಿ ಇಟ್ಟಿದ್ದಾರೆ, ಸೆರೆಮನೆಯಲ್ಲಿ ಇಟ್ಟಿದ್ದಾರೆ, ಅಲ್ಲಿಟ್ಟಿದ್ದಾರೆ.
ಸೊರೆ ಮನೆ, ಸೆರೆಮನೆ, ಸೆರೆಮನೆಯಲ್ಲಿ. ಹಾಂ ಹಾಂ
ಅವನಿಗೆ ಬೆಳಿಗ್ಗೆ ಒಂದು ರೊಟ್ಟಿ,
ಬೆಳಿಗ್ಗೆ ಒಂದು ರೊಟ್ಟಿ
ಸಾಯಂಕಾಲ ಒಂದು ರೊಟ್ಟಿ
ನೀನು ನಿನ್ನ ಹತ್ರ ಕೊಡ್ಲಿಕ್ಕೆ ಹೇಳಿದ್ರು, ಅಷ್ಟೇ ಕೊಡ್ಬೇಕಿತ್ತು.
ಕೊಡ್ಮೇಲೆ ಹೇಳು ಅಷ್ಟೇ ಕೊಡ್ತಾ ಇದ್ದೆ.
ಹಾಂ
ಆ ಪುಣ್ಯಾತ್ಮ ಹೊರಿ ಹೊಟ್ಟೆ ಮರದ ಆ ರೊಟ್ಟಿ ಎಲ್ಲ ತಾಂಗತ್ತ ಅವನಿಗೆ.
ಹಾಂ ಪಾಪ
ಮೂರು ಸಲ ಹಾಕೊಂಡ್ರು ಮತ್ತೆ ತಿಂತ ಮಾಡವ.
ಹರಿ ಹೊಟ್ಟೆ ಹರೀಶನ
ಹಾಗೆ ಆ ರೊಟ್ಟಿ ಎಲ್ಲ ತಾಂಗತ್ತ.
ತಾಗತ್ತೆ ಅವರಿಗೆ.
ನಾನು ತಿಂಬುದು ಹಿಂಗೆ ಕಾಮತ್ ಮಾಡಿದೆ.
ಹಾಂ
ನನಗೆ ಬೇಸರ ಆಯ್ತು.
ಹಾಂ
ಪಾಪ ಹೊಸ ಜೀವ ಅಲ್ಲ, ಬೆಳವು ಮಗು ಅಲ್ಲಂದೇಳಿ ಒಂದು ರೊಟ್ಟಿ ಅರ್ಧ ಕೊಟ್ಟೆ ಬಾಯಿ.
ಹಾಂ ಹಾಂ ಆಮೇಲೆ
ಕೊಟ್ಟದ್ದು ಯಾರು ನೋಡಿ ಹೋಗಿ ಮಹಾರಾಜರಿಗೆ ಹೇಳು ಹೇಳ್ದೆ ತಡ ಆವತ್ತು ದಬ ಹೊಡೆದು ಈ ಉದ್ಯೋಗ ಇಲ್ಲ ಅಂತೇಳಿ ಹೊರಟು ಅಂತ ಹೇಳ್ಬಿಟ್ಟು
ಹಾಂ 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 ಅಲ್ಲಿಂದ ಒಳ್ಳೆ ಉದ್ಯೋಗ ನಿನಗೆ,
ಈಗ ಉದ್ಯೋಗ ಅಂತ ಇಲ್ಲ, ಬಂದು ಬಿಟ್ರೆ ಕೆಲಸ ಇಲ್ಲ, ಇದೇ ಕೆಲಸ.
ಎಣ್ಣೆ ಹೊಡೆದು. ಹ್ಮ್ ಹಾಂ ಹಾಂ
ಹಾಗಾಗಿ ಈಗ ತಿರುಪತಿಯ
ಒಳಗೆ ಸೇರಿದರೆ ಮಜಿರೆ ತಡಿಗನಾಗುವನು ಕುದುರೆ, ನಶೆಯೇರಿದೆ ಬಿಸಿಯೇರಿದೆ ಇದುವೇ ಸುರಪಾನ.
ಅಲ್ಲಪ್ಪ ಅಲ್ಲ, ಕಣ್ಣೆಲ್ಲ ಮೇಲ್ವರೆಗೆ ಅಷ್ಟು ಕಷ್ಟ ಆಯ್ತಿದೆ.
ಯಾರು ಯಾರು ಯಾರು? ಹಾ,
ರಗಳೆ ಆಯ್ತು, ಒಂಚೂರು ಕೈ ಕೊಡಿ.
ಕೈಯ
ಅಲ್ಲ ಬೇಡ, ಕೂತ್ಕೊಂಡು ಮಾತಾಡೋ ಬನ್ನಿ.
ಬೇಡ ಬೇಡ, ಕೈ ಕೊಡುವುದಾದ್ರೂ ಉಂಟು, ಬಿಟ್ಟು ನಿಂತ್ಕೊಂಡು ಮಾತಾಡಬೇಡ.
ಬೇಡ ಕಣ್ಣೆಲ್ಲ
ಏ ಏನಯ್ಯ?
ನೀವು ಕುಡ್ದವ್ರಿಗೆ ಕೆಲವರು ಇರ್ಲಿಲ್ಲ ಕಂದೇವ.
ಅಲ್ಲ, ವಯಸ್ಸಾದವ ಅಲ್ಲ ನೀ.
ನನಗೆ ವಯಸ್ಸಲ್ಲ, ಪರಮಾತ್ಮ ಕೂಡದ್ದು ಎಂತ ಮಾಡುದು?
ಹೌದಾ? ಹಾ, ಏನು ಹೀಗೆ ಹತ್ತಿರ ಬಂದ್ರೆ ವಾಸನೆ?
ನಮ್ದು ಕಡಿಮೆ ಕ್ರಯ.
ಹಾ,
ನಿಮ್ದು ವಾಸನೆ ಬರ್ತಲ್ಲ ಅಲ್ಲ?
ನನಗೆ ವಾಸನೆ ಬರ್ತದೆ ಬರ್ತದೆ.
ನಂದು ವಾಸನೆ ಬರ್ತಾ, ನಿಮ್ಮ ವಾಸನೆ
ಅಲ್ಲ, ನಿನ್ನ ವಾಸನೆ ನನಗೆ ಬರು.
ಅಲ್ಲ. ಹಂಗೆ ಕುಡ್ದರಿಗೆ ಹಂಗೆ ಅವ್ರವ್ರ ವಾಸನೆ ಅವ್ರವ್ರಿಗೆ ಬರ್ತದೆ.
ಹಾ,
ನಿಮ್ಮ ವಾಸನೆ ಬರ್ತದೆ ಅಲ್ಲ.
ಅಲ್ಲ,
ನೀವು ಜನ ಯಾರಂದ್ರೆ ಗೊತ್ತಾಗ, ನೀವು ಜನ ಯಾರಂದ್ರೆ ನೀವು ಶೇಖರಣ್ಣ ತಮ್ಮ
ಗುಣಶೇಖರನ್ನ ಯಾರ?
ಯಾರು? ಶೇಖರಣ್ಣ ತಮ್ಮ
ಗುಣಶೇಖರನ್ನ
ಒಟ್ಟು ಉದ್ದ ಇರಲಿಲ್ಲ ನೀವು, ಒಟ್ಟು ಉದ್ದ ಇರಲಿಲ್ಲ.
ತಂದೆ ತಾಯಿ ಇಟ್ಟದ್ದು
ಅವ್ರಿಗೆ ಮತ್ತೆ ಬೇರೆ ಕೆಲಸ ಇಲ್ಲ ಕಂದಲ್ಲ.
ಬೇರೆ ಕೆಲಸ. ಗುಣಶೇಖರ ಅಂತ ಇಟ್ಟಿದ್ದಾರೆ, ಅದು ಉದ್ದ ಗಿಡ್ಡ ಅಂತಿಲ್ಲ.
ಹೌದಾ? ನೀವು ಎಂತ ನೀವು ಎಂತ ಎಂತ ಬಣ್ಣದ ಒಂದಿಟ್ಟು ಮಂಜು ಮಂಜು ನೀವು ಎಂತ
ಆ ನನಗೆ ಎಂತ ಅಂದ್ರೆ ಅಲ್ಲ, ನಿನಗೆ ಮಂಜಾಗಿರುವ ನಾನು ಸರಿ ಇದ್ದೆ.
ಅಲ್ಲ ನೀವು
ಕುಡಿತೆ ಯಾಕೆ ಕುಡಿತೀರುವ ನೀ ಬರೀದೆ ಆ ಸಂಸಾರ ಹಾಳು ಮಾಡ್ಕೊಳ್ಳಿಕ್ಕೆ.
ಸುಮ್ಮನೆ ಮರ. ನಮ್ಮ ನಮ್ಮಂಥವ್ರು ಕುಡ್ತ ಹೆಚ್ಚಾದ್ರಿಂದಲೇ ನಿಮ್ಮಂಥವ್ರು ಬಾರಿ ದರ್ಬಾರ್ ಮಾಡ್ತೀರಿ.
ಹಾ, ಮದುವೆ ಆಗಿದೀಯಾ ನಿನಗೆ?
ಯಾರಿಗೆ? ನಮ್ಗೆ ಯಾರು ಹೆಣ್ಣು ಕೊಡ್ತಾರೆ?
ಅಲ್ಲ, ಈ ರೀತಿಯಾದ ಹೆಣ್ಣು ಕೊಡುವವರಿಲ್ಲ.
ಅದ ಆದ್ರೂ ಒಂದು ನಿಮ್ಮಂಥವರೆಲ್ಲ ದರ್ಬಾರ್ ಮಾಡ್ತಾ ಇದ್ರಿ ಹೇಳಿ, ಅದು ಉಚಿತ ಇದು ಉಚಿತ, ಅದು ಬರಲಿ ಇದೇ ಬರಲಿ, ಆ ಭಾಗ್ಯ ಈ ಭಾಗ್ಯ ಅಂತೇಳಿ ಹೊಟ್ಟೆ
ಹ್ಮ್. ಹಾ, ದರ್ಬಾರು. ಹಾ ಹಾ, ಅಲ್ಲ, ನಿಮಗೇನು ಕಡಿಮೆ ಆಗಿಲ್ವಲ್ಲ?
ನಮ್ಮ ಕಡಿಮೆ ಇಲ್ಲ, ನಮ್ದಿದ್ದಾಗ ನಮ್ಮ ಬಾಯಿ ಹಾಕ್ತಿದ್ರಿ ಈಗ.
ಹೌದು.
ಮತ್ತೆಂತ ಮಾಡ್ರಿ ನೀವು?
ಹಾ ಹಾ, ಏನು
ಮತ್ತೆ ಏನ್ ಮಾಡಿ ಏನ್ ಬೇಕು? ಅವ್ರಿಗೆ ಆ ಬಗ್ಗೆ ಕೊಟ್ರೆ ನಮ್ಗೆ ಈ ಬಗ್ಗೆ ನಮ್ಗೆ ಹೌದಾ?
ಕೊಟ್ಟಿದ್ದೆ ಅಲ್ಲ, ಇನ್ನು ಇಲ್ಲ, ಇನ್ನೊಂದು ಎರಡು ಒಂದು ಇನ್ನೊಂದು ಎರಡು ಮೂರು ವರ್ಷ ಅಷ್ಟೇ, ಮತ್ತಿಲ್ಲ.
ಆದ್ರೂ ಕುಡುವನ್ ಬಿಡುಕತ್ತ, ಕುಡುವನ್ ಬಿಡುಕತ್ತ, ಕಡಿಮೆ ಮಾಡುಕತ್ತ. ಹೌದಾ? ಏಕ ಎಂದಿದ್ರದ ಏ ಗಂಡಸ್ರ ಮನೆ ಬದಿ ಅಡುಗೆ ಮಾಡೋ ಕೆಲಸ ಹೆಂಗಸ್ರಿಗೆಲ್ಲ ತಿರುಗಾಡ್ವಿ ತಿರುಗಾಟ ಈ ಕಾಲ ಅಲ್ಲ, ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋಗಿ ಕಾರ್ಯಕ್ರಮ ನೋಡುವುದಿಲ್ಲ.
ಹಾ ಹಾ, ಹೌದು. ಹಾ, ಅವರಿಗೊಂದು ಕಾಲ ಎನ್ನುವುದಿಲ್ವೇ ಇಲ್ಲ, ಬರೀ ಅಡಿಗೆ ಮಾಡ್ತಾ ಇರುವುದಾ? ಹಾ ಹಾ
ನಿಂದ ಕಳೆದ ತಿಂಗಳಿಗೆ ಬಂತ, ನಿಂದ ಈ ತಿಂಗಳಿಗೆ ನಂದು ಬರಲಿಲ್ಲ.
ಹಾ ಹಾ ಹಾ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಇದನ್ನೇ ಹೇಳುವುದಿಲ್ಲ. ಬೇಡ. ಕಾರ್ಯಕ್ರಮ ಯಾರಿಗೆ ಬೇಕು?
ಕೊಡುವವರಿಗೆ ಕಡಿಮೆ ಆಗಿಲ್ವಲ್ಲ?
ಹೌದಲ್ಲ?
ಹಾ, ಮಕ್ಕಳ ಸಂಖ್ಯೆ ಕಡಿಮೆ ಆಗಿಲ್ಲ.
ಅದು ಅದು ನಿಮಗೇನು ಕಡಿಮೆ ಅಂತ ನಮ್ಮ ಕಡೆ ಇದ್ರಲ್ಲಿ ಕುಡ್ಕನಾಗಿದ್ರೆ ಹೆಚ್ಚಾದಷ್ಟು ಮತ್ತೆ ಇದು ನೀವು ಯಾರು ಅಂದ್ರೆ ಎಲ್ಲಿಂದ ಬಂದ್ರೆ?
ಹಾ ಹಾ, ಗುಣಶೇಖರ ಕಳಿಂಗದಿಂದ.
ಕಳಿಂಗ
ಕಳಿಂಗ.
ಕಳಿಂಗದಿಂದ ಬಂದ್ರೆ ಏನು ಬಂದ್ರೆ ಅಣ್ಣ?
ಹೌದು. ಏನು ಬಂದದ್ದ?
ಹಾ, ಇಲ್ಲಿ ಆ ಒಂದಿಯ
ನಾ ಹೋಗುದು ಎಲ್ಲಿ ಗೊತ್ತುಂಟ? ಆವತ್ತು. ಹೌದು, ನನ್ನ ಭಾವ ಇದ್ದಾರಲ್ಲ ಮೇಘನಾದ, ಅವನ ನೋಡೋಣ ಅಂತ ಹೊರಟು.
ನೀವು ನಿಮ್ಮ ಬಾವ ಏ ಬಾವ
ನನ್ನ ಭಾವ. ಅಯ್ಯೋ, ಯಾಕೆಂದ್ರೆ ಕುಡಿದವರು ಅಂತರಂಗ ಒಡೆದಿರ್ತಲ್ಲ,
ಯಾವತ್ತೂ ಕುಡಿದವರು ಸುಳ್ಳು ಹೇಳುವುದಿಲ್ಲ, ಹೇಳುವುದನ್ನು ಸತ್ಯವೇ.
ಹೇಳುವುದಿಲ್ಲ, ಸತ್ಯ.
ಆದ್ರೆ ಕುಡಿದ ಮೇಲೆ ಹತ್ತನ್ನೆರಡು ವರ್ಷ ಹಿಂದಿಂದೆಲ್ಲ ನೆನಪು ಮಾಡಿಕೊಳ್ಳೋ ಶಕ್ತಿ ಇದ್ದವರು.
ಹಾ, ಮತ್ತೆ ಎಷ್ಟೊತ್ತಿ ಬಂದು ಕೇಳ್ತಾರೆ ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲಲ್ಲ, ಕೇಳಿದ್ದೇ ಕೇಳು, ಹೇಳದ್ದೇ ಹೇಳು.
ಹೌದು, ಹೇಳಿದ್ದೇವೆ.
ಆದ್ರೆ
ಹಾ, ಏನು
ಅವ್ರು ಒಳ್ಳೇದಲ್ಲ, ನಿಮ್ಮ ಭಾವ ಒಳ್ಳೇದಲ್ಲ.
ಏನು ಸುಮ್ಮನೆ ಏನ್ ಮಾತಾಡ್ತಾ ಇದ್ದೀಯ?
ಅವರೇ ಬಂದು ಏನದೆ
ನಾನು ಮಾತಾಡ ಇಲ್ಲಿ. ಏ, ನನ್ನ ಭಾವ ಸತ್ಯ ಅಂತ ನಡೀತಾ ಇದ್ದ ಉಂಟು.
ಎಂತ ಎಂತ ಹೇಳಿದೆ, ಅವನ ಹೆಸರಿಗೆ ತಕ್ಕ ಒಂದೇ ನಡೀತಾ ಇದ್ರೆ ಬಿಟ್ರು ಮತ್ತೆ ಎಂತದಿಲ್ಲ.
ಹಾ ಹಾ, ಇಲ್ಲಿ ನೋಡು, ನನ್ನ ಮಗಳನ್ನ ನನ್ನ ಭಾವನ ಮಗನಿಗೆ ಕೊಡ್ಬೇಕು.
ಏನು ಹ ಕಣ ಕೊಲ್ಕಟ್ಟಿ ಒಳಗಾರ ಹಾಕಿ ಅವ್ರಿಗೆ ಕೊಡ್ತಾರೆ.
ಸುಮ್ಮನೆ ಏನ್ ಮಾತಾಡ್ತಾ ಇದ್ದೀ?
ಒಳ್ಳೆ ಅಲ್ಲ, ಒಳ್ಳೆಯದಲ್ಲ ಅವ್ರೆ.
ಹಾ, ಏನ್ ಕುಡ್ಕೊಂಡು ಈ ರೀತಿ ಮಾತಾಡ್ತಾ ಇದ್ದೀಯಾ?
ಇಲ್ಲ ಇಲ್ಲ, ನಾನು ಹೇಳೋದು ಕೇಳಿ.
ಅಲ್ಲ, ನಾನು ಹೇಳುವುದಿಲ್ಲ.
ಅವ್ರು ಹಾಳಾಗಿ ಇದ್ದವ ನಾನು.
ಹಾ, ಏನು
ಆದ್ರೆ ಏನ್ ಮಾಡುವ, ಅವ್ರ ಮಗನ ಮೇಲೆ ಸೆರೆಮನೆಯಲ್ಲಿ ಇಟ್ಟಿದ್ದಾರೆ.
ಸೆರೆಮನೆ?
ಅದು ಕಾವಲು ಕಾಯ್ಕೊಂಡಿದ್ದವ.
ಹಾ
ಅರ್ಧ ರೊಟ್ಟಿ ಅವ್ರಿಗೆ ಕೊಟ್ಟೆ ಅಂದ್ರೆ ನನಗೆ ಈ ಪರಿಸ್ಥಿತಿ ಅವ್ರ ಜಾಗ ಒಳ್ಳೆಯದಾಗಲ್ಲ.
ಹಾ ಹಾ
ನೀವು ಜಾಗ್ರತೆ ಮಾಡ್ಕೊಂಡು ಇನ್ನು ನಾನು ಹೇಳುದು ಹೇಳಿ ಬಾವ, ನಾನು ಹೇಳುದು ಹೇಳೇ ಬಿಡಿದೆ ಬಾವ, ನೀವು ಜಾಗ್ರತೆ ಮಾಡ್ಕೊಳ್ಳಿ.
ಹಾ, ಸತ್ಯ.
ಆ ಭಾವ ಏನ್ ಮಾಡ್ತಂದ್ರೆ ಹೇಳಲಿಕ್ಕಿಲ್ಲ.
ನಾನು ತಿಳ್ಕೊಂಡದ್ದು ಹಾಗೆ, ನನಗೆ ಗೊತ್ತಿರುವಾಗಿ ಈಗ ತಿಳಿ
ಬಿಡುತ್ತಾ ಬಿಡುತ್ತಾ
ಕುಡಿಯುವನೇ ಹೌದಾದ್ರೆ ಇರ್ತಿತ್ತೋ ಈಗ ಅದೇ ಅಲ್ಲ.
ಅನ್ನ ಬೇಡ, ನೀವು ಕುಡಿದಿಲ್ಲ.
ಖರ್ಚು ಬೇಕಾದ್ರೆ ಕೊಡೋಣ, ಕುಡಿಬೇಕು.
ಹಾ, ಅಲ್ಲ, ಕೊಡುವುದೇ ಖರ್ಚಿಲ್ಲ ಮತ್ತೆ.
ಇ- ಇಲ್ಲಿಗೆ ಕೊನೆ ಮಾಡಬೇಕು, ಇಲ್ಲಿಗೆ ಕೊನೆ ಮಾಡಬೇಕು.
ಅಲ್ಲ, ಇನ್ನು ಕೊನೆ ಮಾಡಿದ್ರಲ್ಲ ಅವ್ರಿಗೆ ಹೊರಗೆ ಹೊಡಿತಾರೆ.
ಹಾ, ನಾಲ್ಕು ಹೊಡ್ತ ತಿನ್ನ ತೊಂದರೆ ಇಲ್ಲ, ಬಿಟ್ಟರೆ ಆಯ್ತಲ್ಲ.
ಅದು ಇನ್ನು ಬಾಕಿ ಇದ್ದಲ್ಲ ತಿಂದು ಬೇಡ, ಬಡವಕ್ಕೆಲ್ಲ ಹೊಡೆದಾಯ್ತು.
ಹಾ
ಇನ್ನು ನನ್ಗೆ ಹೊಡೋದು ಒಂದೇ, ಕಡೆ ನಾಯಿ ಹೊಡೋದು ಒಂದೇ.
ಹಾ, ಸರಿ ಸರಿ ಸರಿ.
ಬೇಡಲ್ಲ, ಜಾಗ್ರತೆ ಮಾಡ್ಕೊಳ್ಳಿ.
ಆಯ್ತು.
ಮತ್ತೆ ನಿಮಗೇನೋ ಹೆಚ್ಚು ಕಡಿಮೆ ಆಗ್ಬೇಕು.
ಹಾ,
ಆಮೇಲೆ ಕೂಡಕ್ಕಿಲ್ಲ ಕಷ್ಟ ಸಾಕ ಮರ್ಯಾವ, ಆ ಜಾಗ್ರತೆ ಮಾಡ್ಕೊಳ್ಳಿ. ಎಲ್ಲ
ಎಲ್ಲ ಕಡೆಯಲ್ಲಿ ಇದ್ದೇವೆ, ಎಲ್ಲ ಕಡೆಯಲ್ಲಿ ಹೋಗ್ತೀವಿ.
ದೇವ್ರ ಎಲ್ಲ
ಜಾಗ್ರತೆ.
ಈತ ಪೇಳಿದ ಮಾತು ಘಾತಗೊಂಡಿಹುದು ಮನ.